ಇನ್ನು ಮುಂದೆ ನಡೆಯುವ RRB exam ಕನ್ನಡದಲ್ಲಿ ಇರಲ್ಲ, ಕೇವಲ ಹಿಂದಿ ಮತ್ತು ಇಂಗ್ಲಿಷ್ನಲ್ಲಿ ಮಾತ್ರ ಇರುತ್ತೆ. ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಈ ರೀತಿ ಕಂಟೆಂಟ್ ಎಲ್ಲ ಇನ್ಸ್ಟಾಗ್ರಾಮ್ದಾಗ ನೋಡೇ ಇರ್ತೀರಿ. ಸಾಕಷ್ಟು ಅಭ್ಯರ್ಥಿಗಳು ನಮಗೆ ಮೆಸೇಜ್ ಮಾಡಿ ಕೇಳಿರಿ, ಇನ್ನು ಮುಂದೆ ಎಕ್ಸಾಮ್ ಕನ್ನಡದಾಗ ಇರಂಗಿಲ್ಲ ರೀ, ಹಂಗಂದ್ರೆ ನಾವು ಅಪ್ಲಿಕೇಶನ್ ಹಾಕಿದ್ದೆಲ್ಲ ವೇಸ್ಟ್ ಆಯ್ತು, ನಮ್ಗೆ ಇಂಗ್ಲೀಷ್ ಹಿಂದಿ ಕರೆಕ್ಟಾಗಿ ಓದಾಕ್ ಬರಂಗಿಲ್ಲ, ನಾವು ಹೆಂಗ್ ಮಾಡೋದ್ರಿ ಅಂತ ಕೇಳಾಕತ್ತಿದ್ರಿ. ಬರ್ರಿ, ಹಾಗಿದ್ರ RRB group D ಆಗಿರ್ಬೋದು, ಅದೇ ರೀತಿ NTPC ಆಗಿರ್ಬೋದು, ಇನ್ನು ಸಾಕಷ್ಟು ಎಕ್ಸಾಮ್ ಕರೀತಾರೆ RRB ಒಳಗೆ ಎಲ್ಲಾನು. ಹಂಗಿದ್ರ ಎಕ್ಸಾಮ್ ಇಂಗ್ಲೀಷ್ದಾಗ ಹಿಂದಿ ಒಳಗಿದ್ರ ಮೊನ್ನೆ ನೋಟಿಫಿಕೇಶನ್ದಾಗ ಕನ್ನಡದಲ್ಲಿ ಎಕ್ಸಾಮ್ ಇರುತ್ತಂತ ಯಾಕೆ ಇದ್ರು? ಅದ್ರ ಬಗ್ಗೆ ಕಂಪ್ಲೀಟ್ ಅಪ್ಡೇಟ್ ಇರ್ತೈತಿ. ಇದೇ ರೀತಿ ಪ್ರತಿನಿತ್ಯ ಅಪ್ಡೇಟ್ಗಾಗಿ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪ್ಗೆ ಜಾಯ್ನ್ ಆಗಿ. ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸ್ಆಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅದ. ಅದೇ ರೀತಿ ಕಮೆಂಟ್ ಅಲ್ಲಿ ಕೂಡ ಪಿನ್ ಮಾಡಲಾಗಿರ್ತದೆ, ಹೋಗಿ ಜಾಯ್ನ್ ಆಗಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳ್ಕೊಂಬರೋಣ. ಅದಕ್ಕೂ ಮೊದಲು ನೀವೇನಾದರೂ RRB group D, NTPC, LPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ಸಿಲೆಬಸ್ ಎಲ್ಲ complete syllabus notes, current affairs, exam ಮುಗಿಯುವವರೆಗೆ current affairs ಮತ್ತೆ ನಿಮಗೆ ಏನಿದೆ ಎಲ್ಲ ನಿಂದರು ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ಸೇರಿಸಿ 200 ರೂಪಾಯಿಗಾಗಿ ನೀಡ್ತಾರೆ. ನಮ್ಮ ಚಾನಲ್ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳ್ಸ್ರಿ, ಇಲ್ಲಿ ಕಂಪ್ಲೀಟ್ ಮಾಹಿತಿ ಐತಿ, ನೋಡ್ಕೊರಿ.
ಸ್ನೇಹಿತರೆ, ನೀವೇನಾದರೂ RRB group D, NTPC, LPಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಆಗ್ತದೆ. ಹೌದು ಸ್ನೇಹಿತರೆ, 2026ರಲ್ಲಿ ನೀವೇನಾದರೂ RRB group D study ಮಾಡಿದರೆ ಈ ಎಲ್ಲ ಸಿಲೆಬಸ್ ನೋಟ್ಸ್ ಇಂಪಾರ್ಟೆಂಟ್ ಆಗಿರ್ತವೆ. ಹೌದು ಸ್ನೇಹಿತರೆ, GKಗೆ ಸಂಬಂಧಿಸಿದಂತೆ ಸಂಪೂರ್ಣವಾದ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್, ಅತಿ ಹೆಚ್ಚು ಬಾರಿ ಕ್ವಶನ್ಸ್ ಬಂದಿರ್ತಾರೆ. ಲಾಸ್ಟ್ ಟೈಮ್ ಎಕ್ಸಾಮಲ್ಲಿ ಸಾಕಷ್ಟು ಪ್ರಶ್ನೆಗಳು ಈ ಸಿಲೆಬಸ್ ನೋಟ್ಸ್ ಇಂದ ಕೂಡ ಬಂದಿರ್ತಾರೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಕಂಪ್ಲೀಟ್ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಕ್ವಶನ್ಸ್ ವಿತ್ ಆನ್ಸರ್. ಮತ್ತು mathematics, reasoning 70 to 80% syllabus ಅವ್ರ ಕೈ ಬರೆದ ನೋಟ್ಸು ಮತ್ತು ನಿಮಗೆ ಕಂಪ್ಯೂಟರ್ ನೋಟ್ಸ್ ಆಗಿರ್ಬೋದು. ಅದೇ ರೀತಿ ಇದ್ರ ಜೊತೆಗೆ ನಿಮಗೆ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಎಕ್ಸಾಮ್ ಮುಗಿಯುವವರೆಗೆ ಕರೆಂಟ್ ಅಫೇರ್ಸ್ ಇವೆಲ್ಲ ಸೇರಿ ಮೊದಲಿಗೆ 300 ರೂಪಾಯಿ ಐತ್ರಿ. ಈಗ ನೇಮಕಾತಿ ಆಗೋ ಕಾರಣಕ್ಕಾಗಿ, ಎಲ್ಲ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಮ್ಮ ಚಾನಲ್ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ನೀವು ಕಳಿಸಿದ್ರೆ ಅಂದ್ರೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವ್ರಿ. ಈ ಸಾರಿ ಮೊನ್ನೆ 2025ರಲ್ಲಿ ಎಕ್ಸಾಮನ್ನು ಬರ್ದಾರ, ಸಾಕಷ್ಟು ಪ್ರಶ್ನೆಗಳು ಕೂಡ ಈ ನೋಟ್ಸಿಂದ ಬಂದಾವ್ರಿ. ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಪ್ಲಸ್ ನಿಮಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋ ಕರೆಂಟ್ ಅಫೇರ್ಸ್ ಇಷ್ಟು ಅತ್ಯಂತ ಕಡಿಮೆ ಬೆಲೆಯಲ್ಲಿ ಎಲ್ಲಿ ಕೂಡ ಸಿಗಲ್ಲ ಅನ್ಕೋತೀನಿ. ಎಲ್ಲಾದ್ರೂ ಇಲ್ಲಪ್ಪ, ಇದಕ್ಕಿಂತ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಸಿಗ್ತಿದ್ದು ಅಂದ್ರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಇಲ್ಲಪ್ಪ ಅಂದ್ರೆ ಎಲ್ಲಿ ಸಿಕ್ಕಿಲ್ಲ ಅಂದ್ರೆ ಈ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ ನೀವು ಕೂಡ ನೋಟ್ಸನ್ನ ಪಡೆದುಕೊಳ್ಬೋದು. ನೋಟ್ಸ್ ಯಾವ ರೀತಿ ಇದೆ ಅಂತ ಹೇಳಿ ತೋರಿಸ್ತೀವಿ ನೋಡಿ. ಸ್ನೇಹಿತರೆ, ನೀವು ನೋಡ್ಬೋದು, ಸ್ಟ್ಯಾಟಿಕ್ GK notes ಇದಾಗಿರ್ತದೆ. ಇಲ್ಲಿ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾವೆ. ಸೆಂಟ್ರಲ್ ಗೌರ್ಮೆಂಟ್ ಜಾಬಲ್ಲಿ ಸ್ಟ್ಯಾಟಿಕ್ GK ಭಾಳ ಇಂಪಾರ್ಟೆಂಟ್ ರೀ. ಇದರಲ್ಲಿ ಇಂಪಾರ್ಟೆಂಟ್ ಟಾಪಿಕ್ಸ್ ಕೂಡ ಇರ್ತಾವೆ. ಈ ಥರ ಎಲ್ಲ ನೋಟ್ಸ್ ಇರ್ತೈತೆ ರೀ, ನೋಡ್ಕೋಬೋದು ನೀವು. ಈ ಥರ ಎಲ್ಲ ನೋಟ್ಸ್ ಇರುತ್ತೆ. ಸ್ನೇಹಿತರೆ, ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ನೋಡ್ಕೋಬೋದು ನೀವು. ಇಲ್ಲಿ ಇಂಪಾರ್ಟೆಂಟ್ ನೋಟ್ಸ್ ಇರ್ತೈತಿ, ಯಾರು ಕೂಡ ಮಿಸ್ ಮಾಡ್ಕೋಬೇಡ್ರಿ. ಯಾರಿಗಾದ್ರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದ್ರೆ 300 ರೂಪಾಯಿ ಎಲ್ಲ ನಿಮಗೆ ಕೇವಲ 200 ರೂಪಾಯಿಗಾಗಿ ಈ ಎಲ್ಲ ನೋಟ್ಸ್ ಸಿಗ್ತಾವೆ ರೀ. ಯಾರಿಗಾದ್ರೂ ಬೇಕಾಗಿತ್ತಂದ್ರೆ ಈ ವಾಟ್ಸಪ್ ನಂಬರ್ಗೆ ಮೆಸೇಜ್ ಹಾಕಿ.
ನೋಡಿದ್ರಲ್ಲ ಸ್ನೇಹಿತರೆ, ಯಾರಿಗಾದ್ರೂ ನೋಟ್ಸ್ ಬೇಕಾಯ್ತು ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ ಮೆಸೇಜ್ ಹಾಕ್ರಿ. ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದ್ರೂ ನೋಟ್ಸ್ ಸಿಕ್ಕೊಂಡ್ರೆ ಅಲ್ಲೇ ತಗೋರಿ. ಎಲ್ಲಿ ಸಿಗ್ಲಿಲ್ಲಪ್ಪ ಅಂದ್ರ GK, mathematics, reasoning ಮತ್ತು ಅದೇ ರೀತಿ ಸೈನ್ಸು, ಇಲ್ಲಿ important questions plus details notes plus ನಿಮ್ಗೆ ಓಲ್ಡ್ ಕ್ವಶನ್ ಪೇಪರು ಮತ್ತು ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಎಲ್ಲ ಸೇರಿ ನಿಮಗೆ 200 ರೂಪಾಯಿ ಕೊಡ್ತಾರೆ. ಒಂದೊಂದು ತಿಂಗಳದ ಕರೆಂಟ್ ಅಫೇರ್ಸ್ ತಗೋರಿ, 30ರಿಂದ 50 ರೂಪಾಯಿ ತಗೋತಾರ. ಇಲ್ಲೇ ಲೆಕ್ಕ ಹಾಕ್ರಿ, ಒಂದು ವರ್ಷದ ಕರೆಂಟ್ ಅಫೇರ್ಸ್ ತೊಗೊಂಡ್ರಂದ್ರೆ ಅಲ್ಲೇ 300 ರೂಪಾಯಿ ಆಕತಿ. ನಾ ಎಲ್ಲ ಅಭ್ಯರ್ಥಿಗಳು ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗಾಗಿ ಎಲ್ಲ ನೋಟ್ಸು ಪ್ಲಸ್ ನಿಮಗೆ ಕರೆಂಟ್ ಅಫೇರ್ಸ್ ಕೂಡ ಕೊಡಾಕತ್ತೀವ್ರಿ. ಬನ್ನಿ, ಹಾಗಿದ್ರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ನ್ಯೂಸ್ ಅಂತಾನೆ ಹೇಳಬಹುದು. RRB ಇಂತ್ರ ಇನ್ನ ಯಾವುದೇ ಎಕ್ಸಾಮ್ ನಡೆದ್ರು ಕೂಡ ಕನ್ನಡದಾಗ ಇರಂಗಿಲ್ಲ ಅಂತ, ಅದೇ ರೀತಿ ವಿವಿಧ ಭಾಷೆ ಒಳಗೂ ಇರಂಗಿಲ್ಲ ಅಂತೇಳಿ ಕೊಟ್ಟಿರ್ತಾರ. ಹಾಗಿದ್ರೆ ಇದಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ಅಭ್ಯರ್ಥಿಗಳು ನಾನು ಮೆಸೇಜ್ ಮಾಡಿ ಹಾಕಿದ್ರಿ, ಹಿಂಗ್ರಿ ಹಿಂಗೆಲ್ಲ ಬಂದೈತಿ, ಅದನ್ನ ಸ್ಕ್ರೀನ್ ಶಾಟ್ ಒಳಗೆ ಕಳ್ಸ್ಯಾರಿ. ನಾ ಅದಕ್ಕೆ ಇದೆ ಅದ್ರದ್ದು ನೋಟಿಸ್ ಏನಾದ್ರ ಐತನಪ್ಪ ಕಳಸಂದ್ಯ, ಹಂಗಂದ್ರೆ ಏನ್ರಿ ಅಂತ ಕೇಳಾಕತ್ತಾನ ಒಬ್ಬ ಭೂಪ. ಆದ್ರೆ ಇನ್ನೊಂದಿಬ್ಬರು ಹೇಳಿದ್ರು, ಸರ್ ಅದು ನೋಟಿಸ್ ಏನು ಬಂದಿಲ್ರಿ ಅಂತ ಹೇಳಿದ್ರ. ಇಲ್ಲಿ ನೋಡ್ರಿ, ನಾನು ಒಳ್ಳೆ ಕ್ರಾಸ್ ಚೆಕ್ ಮಾಡ್ಕೊಂಡ್ವಿ. ಯಾವುದೇ ರೀತಿ ಈಗ ಅಫಿಷಿಯಲ್ ಆಗಿ RRB ಇಲಾಖೆ ಅಂತ ಏನ ವೆಬ್ಸೈಟ್ ಅದಲ್ಲ, ವೆಬ್ಸೈಟ್ದಾಗ ಏನೋ ಒಂದು ಅಪ್ಡೇಟ್ ಬಂದ್ರು, ಸಣ್ಣ ಅಪ್ಡೇಟ್ ಬಂದ್ರು ಕೂಡ ಅಲ್ಲಿ ನಿಮಗೆ ನೋಟಿಸ್ ಅನ್ನ ಹಾಕ್ತಾರ. ಆ ನೋಟಿಸ್ ಇದ್ರ ಮಾತ್ರ ಎಲ್ಲಿ ಇವು ರಿಯಲ್ ರೀ, ಇಲ್ಲ ಅಂದ್ರ 100% ಫೇಕ ರೀ. ಇದು ಇವು ಸೋಷಿಯಲ್ ಮೀಡಿಯಾ ಹೆಂಗೈತಿ, ಬರೀ AI ಇಂತ್ರ ಏನ್ ಬೇಕಾದನ್ನ ಮಾಡಾಕತ್ತಾರ್ರಿ. ನಾವು ಅದಕ್ಕಾಗಿ ಅಫಿಷಿಯಲ್ ವೆಬ್ಸೈಟ್ದಾಗ ಬರೋ ಮಾಟ ಯಾವುದೇ ರೀತಿಯನ್ನ ನೀವು ಇಲ್ಲಿ ನಂಬಕ್ ಹೋಗ್ಬಾರ್ದು. ಯಾಕಂದ್ರೆ ಆಲ್ರೆಡಿ ಅಫಿಷಿಯಲ್ ಆಗಿ RRB group D notification ಆಗೈತಿ, ಅದ್ರಾಗ ಕನ್ನಡದಾಗೂ ಎಕ್ಸಾಮ್ ಇರುತ್ತೆ ಅಂತ ಹೇಳ್ಯಾರ. ಮತ್ತೆ ಕನ್ನಡದಾಗ ಇರ್ಲಿಕ್ಕಂದ್ರ ಹೆಂಗ್ರಿ ಅನ್ನಂತ ಸಾಕಷ್ಟು ಮಂದಿ ಕೇಳಿದ್ರಿ. ನಿಮ್ದು ಎಕ್ಸಾಮ್ ನೋಡ್ಕೋರಿ, ಇವಾಗ ಏನ RRB group D notification ಆಗೈತಲ್ಲ, ಅದು ಎಕ್ಸಾಮ್ ಬಂದು ನಿಮ್ದು ಕನ್ನಡದಾಗ ಇರತ್ರಿ. ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಅಪ್ಲಿಕೇಶನ್ ಹಾಕೋಬೇಕಾದ್ರ ಕನ್ನಡ ಲ್ಯಾಂಗ್ವೇಜ್ ಚಾಯ್ಸ್ ಮಾಡ್ಕೊಂಬಿಡ್ರಿ, ಎಕ್ಸಾಮ್ ಕನ್ನಡದಾಗ ಬರುತ್ತ. ಇದು ಅದು ಸೋಷಿಯಲ್ ಮೀಡಿಯಾದಾಗ ನಾ ಎಲ್ಲಾನು ಕೂಡ ಕೆಟ್ಟದ್ದಿರುತ್ತಂತ ಹೇಳಾಕತ್ತಿಲ್ರಿ, ಒಳ್ಳೇದು ಇರುತ್ತ ಕೆಟ್ಟದ್ದು ಇರುತ್ತ. ನಾವು ಅದನ್ನ ಆಯ್ಕೆ ಮಾಡ್ಕೊಳ್ಳೋರ್ ಮೇಲೆ ಡಿಪೆಂಡ್ ಆಗಿ ಇರ್ತದ್ರ. ಇಲ್ಲಪ್ಪ ನಮ್ಗೆ ಇನ್ಸ್ಟಾಗ್ರಾಮ್ ನಾವು ಡೈಲಿ ನೋಡತ್ತೀವಿ, ನಮ್ಗೆ ಭಾಳ ಕಿರಿಕಿರಿ ಆಗಕತ್ತಂದ್ರ ಇನ್ಸ್ಟಾಗ್ರಾಮ್ ಒತ್ತಿ ಹಿಡದ ಡಿಲೀಟ್ ಮಾಡಿಬಿಡ್ರಿ. ಇಷ್ಟ ರೀ, ಇದನ್ನ ಬಿಟ್ಟ ಏನು ಹೇಳಕ್ ಆಗಲ್ರಿ. ಯಾಕಂದ್ರೆ AI ಬಳಸಿ ಭಾಳ ಫೇಕ್ ಮಾಡಾಕತ್ತಾರ್ರಿ. ಅದರ ವಿರುದ್ಧ ಕ್ರಮ ಆಲ್ರೆಡಿ RRB last time ಕೂಡ ಎಕ್ಸಾಮ್ ಡೇಟ್ ಅನ್ನ ಕೂಡ ಫೇಕ್ ಮಾಡಿ ಕೂಡ ಬಿಟ್ಟಿದಾರೆ. ಅದರಂತರ ಅವ್ರಿಗೆ ಕ್ರಮ ಕೊಟ್ಟು ಆಲ್ರೆಡಿ ಕ್ರಮ ಕೈಗೊಂಡು ಶಿಕ್ಷೆ ಕೂಡ ಆಗೈತ್ರಿ. ಈ ರೀತಿ ತಪ್ಪು ತಪ್ಪು ಮಾಹಿತಿಗಳನ್ನ ಶೇರ್ ಮಾಡೋದ್ರಿಂದ ಎಷ್ಟೋ ಅಭ್ಯರ್ಥಿಗಳದು ಏನೋ ಒಂದು ಡ್ರೀಮ್ ಇಟ್ಕೊಂಡು ಓದಾಕತ್ತಿರ್ತಾರ, ಕನ್ನಡದಾಗ ಎಕ್ಸಾಮ್ ಇರತ್ತ, ನಾ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕಂತ ಮಾಡ್ಕೊಂಡಿರ್ತಾರಲ್ಲ, ಅಂತ ಅಭ್ಯರ್ಥಿಗಳಿಗೆ ಒಂದ್ ಕ್ಷಣ ಶಾಕ್ ಆಗ್ಬಿಡ್ತಾರೆ. ಶಾಕ್ ಅಷ್ಟಲ್ಲ, ಅವರು ಮೆಂಟಲಿ ಡಿಸ್ಟರ್ಬ್ ಆಗ್ಬಿಡ್ತಾರ. ಹೆಂಗಪ್ಪ ನಾ ಎಷ್ಟು ದಿವ್ಸ ಕನ್ನಡದಾಗ ಓದೀನಿ, ಮುಂದ್ ಹೆಂಗ್ ಮಾಡೋದು ಅಂತೇಳಿ. ನೋಡ್ರಿ ಸ್ನೇಹಿತರೆ, ಇನ್ನು ಯಾವುದೇ ಕಾರಣಕ್ಕೂ ಎಕ್ಸಾಮ್ ಅಂತೂ ನಿಮ್ದು ಕನ್ನಡದಾಗ ಇರುತ್ತೆ, ಇಂಗ್ಲೀಷ ಮತ್ತು ಹಿಂದಿ ಒಳಗ ಅಷ್ಟೇ ಇರಂಗಿಲ್ಲ. ನೀವು ಯಾವ ಲ್ಯಾಂಗ್ವೇಜ್ ಅನ್ನ ಚಾಯ್ಸ್ ಮಾಡ್ತೀರ ನೋಡಿ, ಆ ಲ್ಯಾಂಗ್ವೇಜ್ದಾಗ ಇದ್ದೇ ಇರುತ್ತೆ. ಅದ್ರೊಳಗ ಕನ್ನಡ ಕೂಡ ಐತಿ ಲ್ಯಾಂಗ್ವೇಜ್ದಾಗ, ನೀವು ಕನ್ನಡದಾಗ ಎಕ್ಸಾಮ್ ಬರೀರಿ.
ಇಂಥವು ಏನ ಮಾಹಿತಿ ಅಪ್ಡೇಟ್ ಬಂದ್ರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪ್ದಾಗ ಇಲ್ಲ ವಿಡಿಯೋ ಮುಖಾಂತರ ಆದ್ರೂ ನಿಮ್ಗೆ ತಿಳಿಸ್ತೀವಿ. ಇಲ್ಲ ನಿಮ್ಗೆ ಡೈಲಿ ಅಪ್ಡೇಟ್ ಬೇಕಂದ್ರೆ ಟೆಲಿಗ್ರಾಮ್ ಗ್ರೂಪಿಗೆ ಮತ್ತು ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗಿ ಅದರಲ್ಲಿ ಕಂಪ್ಲೀಟ್ ಮಾಹಿತಿ ಕೂಡ ನಿಮ್ಗೆ ಸಿಗ್ತೈತಿ. ಏನೇ ಒಂದು ಸಣ್ಣ ನೋಟಿಸ್ ಬಂದ್ರು ಕೂಡ ನಾವು ಅದರಲ್ಲಿ ಹಾಕ್ತೀವ್ರಿ. 100% ಜೆನ್ಯೂನ್ ಇದ್ದ ಮಾಹಿತಿ ಮಾತ್ರ ಹಾಕ್ತೀವ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಸ್ನೇಹಿತರೆ, ಯಾರೆಲ್ಲ RRB group ಡಿಗಿನ ಅಪ್ಲಿಕೇಶನ್ ಹಾಕೊಂಡಿಲ್ಲ, ಆದಷ್ಟು ಬೇಗ ಅಪ್ಲಿಕೇಶನ್ ಹಾಕೋರಿ. 2/3/2026 ಅಪ್ಲಿಕೇಶನ್ ಹಾಕೋಕ ಲಾಸ್ಟ್ ಡೇಟ್ ಇರತ್ರಿ. ಇದು ಎಲ್ಲರೂ ಕೂಡ ಹಾಕೋರಿ. SSLC pass ಆದವರು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಮತ್ತು ಅಂಗವಿಕಲ ಅಭ್ಯರ್ಥಿಗಳು ಕೂಡ ಅರ್ಜಿಯನ್ನ ಹಾಕೋಬಹುದ್ರಿ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಏನೇ ಡೌಟ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.